To our daily cooking blog. ಇವತ್ತಿನ ಬ್ಲಾಗ್ ಒಳಗ್ರಿ ಭಾಳ ಹೆಲ್ದಿ ಆಗಿರುವಂಥ ರೆಸಿಪಿ ಮಾಡತ್ತೀನಿ ರೀ. ನೀವೇನಾದರೂ ಹೆಲ್ದಿಯಾಗಿ ಮಕ್ಳಿಗೆ ಪೌಷ್ಟಿಕತೆ ಇರುವಂತಹ ಬ್ರೇಕ್ಫಾಸ್ಟ್ ಆಗಲಿ ನಾಷ್ಟ ಆಗಲಿ ಮಾಡ್ಬೇಕು ಅನ್ಕೊಂಡಿದ್ರಂದ್ರೆ ಇದು ಪರ್ಫೆಕ್ಟ್ ರೆಸಿಪಿ ಐತ್ರಿ. ಇಲ್ಲಿ ನಮ್ಮ ಒಂದು 5 ಥರ ಬ್ಯಾಳಿ ತೊಗೊಂಡಿನ್ರಿ, ಒಂದು ಕಪ್ ಆಗುವಷ್ಟು. ಅದ್ರ ಜೊತೆ ಅಕ್ಕಿ ಕೂಡ ಹಾಕೊಂಡಿನ್ರಿ. ಇದನ್ನೇನು ಮಾಡೋದ್ರಿ, ನೀಟಾಗಿ ತೊಳೆದು ಒಂದೆರಡು ಸರ್ತಿ ತೊಳೆದು ನೀರು ಹಾಕಿ ನೆನ್ಸಿಡ್ಬೇಕ್ರಿ. ಏನಿಲ್ಲ ಅಂದ್ರೆ ಒಂದು 5 ತಾಸು ನೆನ್ಸಿಡ್ಬೇಕು ನೋಡ್ರಿ. 5 ತಾಸು ಅಂದ್ರೆ ರಗಡ್ ಐತ್ರಿ, ಸೂಪರಾಗಿ ನೆನಿತಾವ್ರಿ. ಈಗ ನೋಡ್ರಿ 5 ತಾಸು ಆಗೈತ್ರಿ. ಅಕ್ಕಿ ಕೂಡ ನೆಂದವ್ರಿ, ಅದ್ರ ಜೊತೆ ಬ್ಯಾಳಿ ಕೂಡ ನೆಂದವ್ರಿ. ಈಗ ಏನ್ ಮಾಡೋಣ್ರಿ, ಮಿಕ್ಸರ್ ಜಾರಿಗೆ ಹಾಕಿ ಇದನ್ನ ದೋಸೆ ಹಿಟ್ಟಿನ ಹದಕ್ಕ ರುಬ್ಕೊಳ್ಳುಮಂತ್ರಿ. ಮಕ್ಳಿಗೆ ಈ ತರ ಬೆಳಿಗ್ಗೆ ನಾಷ್ಟಕ್ಕೆ ಈ ತರ ಹೆಲ್ದಿ ಆಗಿರುವಂತ ಬ್ರೇಕ್ಫಾಸ್ಟ್ ಮಾಡ್ಕೊಟ್ರೆ ಫುಲ್ ಖುಷಿಯಾಗಿ ತಿಂತಾರೆ ಮತ್ತು ಮಕ್ಳಿಗ್ನು ಇಷ್ಟ ಆಗತ್ರಿ. ಇದ್ರನಿಂದ ಮಕ್ಳಿಗ್ನು ಬೆನಿಫಿಟ್ ಜಾಸ್ತಿ ಅದಾವ್ರಿ. ಈಗ ನೋಡ್ರಿ ಸಣ್ಣಗೆ ರುಬ್ಕೊಂಡಿರುವಂತ ಏನ ಹಿಟ್ಟು ಐತಲ್ರಿ, ಒಂದ್ ಡಬ್ಬಿಗೆ ಹಾಕಿ ಇಡ್ತೀನಿ ರೀ. ಇದನ್ನ ಬೆಳಿಗ್ಗೆ ನಾಷ್ಟಕ್ಕೆ ಹುಡುಗರಿಗೆ ಮಾಡ್ಕೊಡ್ತೀನಿ ರೀ. ಅದಕ್ಕಂತ ನೈಟೇ ನೆನ್ಸಿಟ್ಟಿನಿ ನೋಡ್ರಿ. ನೋಡ್ರಿ ಯಾವ ತರ ಉಬ್ಬಿ ಬಂದೈತ್ರಿ ಹಿಟ್ಟು. ಇದನ್ನ ಒಂದ್ ಸ್ವಲ್ಪ ಮಿಕ್ಸ್ ಮಾಡೋಮಂತ್ರಿ, ಸ್ವಲ್ಪ ನೀರ್ ಹಾಕಿ. ಈಗ ನೋಡ್ರಿ ದೋಸೆ ಹಿಟ್ಟಿನ ಹದಕ್ ಬಂದೈತ್ರಿ ಇದು. ಈಗ ಪಡ್ಡಿನ ಮಣಿ ಕಾಯ್ಸಕ್ ಇಟ್ಕೊಂಡಿನ್ರಿ. ಅದು ಕಾಯನ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ ನಾವು. ಎಣ್ಣೆ ಹಾಕಿ ಮತ್ತ ಗ್ಯಾಸ್ ಏನೈತಲ್ರಿ ಹೈ ಫ್ಲೇಮ್ ಒಳಗ್ ಇಡಬಾರ್ದ್ರಿ ನಾವು ಪಡ್ಡು ಮಾಡತ್ನ, ಯಾಕಂದ್ರ ಪಡ್ಡು ಹೊತ್ತವ್ರಿ. ಲೋ ಫ್ಲೇಮ್ದಾಗ ಇಟ್ಟೆ ಪಡ್ಡು ಹಾಕ್ಬೇಕ್ರಿ. ಇಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಳತ್ತೀನಿ ನೋಡ್ರಿ. ಜಾಸ್ತಿ ಹಿಟ್ಟು ಹಾಕ್ಬಾರ್ದು, ಯಾಕಂದ್ರ ಉಬ್ಬಿ ಬರ್ತವ್ರಿ ಒಮ್ಮೆ. ಈ ಸ್ವಲ್ಪ ಸ್ವಲ್ಪ ಹಾಕೋದ್ರಿಂದ ಕರೆಕ್ಟಾಗಿ ಪಡ್ಡಿನ ಸೇಪ್ ಬರ್ತೈತ್ರಿ ನಮ್ಗೆ. ಆ ಥರ ಹುಡುಗರಿಗೆ ಸ್ವಲ್ಪ ಸಣ್ಣ ಸಣ್ಣ ಇದ್ದಂದ್ರೆ ತಿನ್ನಕ್ ಮತ್ತಿಷ್ಟು ಖುಷಿ ಪಡ್ತಾರ್ರಿ. ಈಗ ನೋಡ್ರಿ ಈ ಪಡ್ಡು ಕೂಡ ಒಂದ್ 2 ನಿಮಿಷ ಆಗನ ನಾ ತಿರುವಿ ಹಾಕತ್ತೀನಿ ನೋಡ್ರಿ ಇದನ್ನ. ನೋಡ್ರಿ ಕಲರ್ ಕೂಡ ಎಷ್ಟು ಮಸ್ತಾಗಿ ಬಂದೈತಲ್ರಿ. ಹುಡುಗರು ಒಂದೊಂದು ಹುಡುಗರು ಏನ್ ಮಾಡ್ತಾರ್ರಿ, ಒಟ್ಟ ಬ್ಯಾಳಿನೇ ತಿನ್ನಲ್ರಿ. ಅಂಥವ್ರಿಗೆ ಈ ತರ ಮಾಡ್ಕೊಟ್ರೆ ಸೂಪರ್ ಆಗಿ ಅವ್ರಿಗೆ ಬ್ಯಾಳಿನೂ ತಿನ್ನದಂಗ ಆಗತ್ರಿ, ಆಮೇಲೆ ಸೂಪರ್ ಹೆಲ್ದಿ ಆಗಿರುವಂತ ನಾಷ್ಟನು ಮಾಡ್ಕೊಟ್ಟಂಗ ಆಗತ್ರಿ. ನೋಡ್ರಿ ಪರ್ಫೆಕ್ಟ್ ಆಗಿ ರೆಡಿ ಆಗ್ಯಾವ ನೋಡ್ರಿ ಪಡ್ಡು. ಈಗ ಒಂದ್ ಪ್ಲೇಟ್ದಾಗ ತಕ್ಕೋತೀನಿ ನೋಡ್ರಿ. ಕಲರ್ ಕೂಡ ಸೂಪರ್ ಆಗಿ ಬಂದೈತಿ ನೋಡ್ರಿ. ಎಷ್ಟ್ ಮಸ್ತ್ ಬಂದವ್ ನೋಡ್ರಿ. ನಾವು ನಾರ್ಮಲ್ ಆಗಿ ಅಕ್ಕಿ ನೆನ್ಸಿ ಪಡ್ಡು ಮಾಡಿರ್ತೇವಲ್ಲ, ಅದಕ್ಕಿಂತ ಇವು ಪಡ್ಡು ಸೂಪರ್ ಆಗಿ ಬರ್ತಾವ ನೋಡ್ರಿ. ಕಲರ್ ಕೂಡ ಎಷ್ಟ್ ಮಸ್ತ್ ಬಂದೈತ್ರಿ. ಈಗ ರೆಡಿ ಆಗೈತಿ ನೋಡ್ರಿ. ಈಗ ನಾ ಪ್ಲೇಟಿಂಗ್ ಮಾಡ್ಕೋತೀನಿ ರೀ. ಮೊದಲು ಒಂದ್ ಪಡ್ಡು ನಿಮ್ಗೆ ತೋರಿಸ್ತೀನಿ ರೀ, ಎಷ್ಟ್ ಸಾಫ್ಟ್ ಆಗೈತಿ. ಅಯ್ಯೋ ಬಿತ್ರಿದು, ನೆಕ್ಸ್ಟ್ ತೋರಿಸ್ತೀನಿ ನೋಡ್ರಿ. ಈಗ ನೋಡ್ರಿ ಕೈಯಾಗ ಹಿಡಿದ್ರೇನೆ ಗೊತ್ತಾಗತ್ರಿ ನೋಡ್ರಿ, ಎಷ್ಟ್ ಸಾಫ್ಟ್ ಆಗಿ ಸ್ಪಂಜಿ ಆಗಿ ಬಂದವ್ರಿ. ಮಕ್ಳಿಗೆ ಈ ತರ ಇತ್ತಂದ್ರ ತೀರಾ ಇಟ್ಟು ಖುಷಿಲೇ ಪಡ್ಡು ತಿಂತಾರ ನೋಡ್ರಿ. ಈಗ ರೆಡಿ ಐತಿ ನೋಡ್ರಿ. ಅದೇ ಹಿಟ್ಟೊಳಗ ಈಗ ನೆಕ್ಸ್ಟ್ ದೋಸೆ ಹೆಂಗ್ ಮಾಡೋದು ಅನ್ನೋದು ತೋರಿಸ್ಕೊಡ್ತೀನಿ ನೋಡ್ರಿ. ಇಲ್ಲಿ ದೋಸೆ ತೆಂಗಿ ಕಾದೈತ್ರಿ. ಈಗ ನಾ ದೋಸೆ ಹಾಕೋತೀನಿ ನೋಡ್ರಿ. ಒಂದೊಂದ್ ಹುಡುಗರು ಏನ್ ಮಾಡ್ತಾರ್ರಿ, ಪಡ್ ಮಾಡಿದ್ರ ದೋಸೆ ಕೇಳ್ತಾರ್ರಿ, ದೋಸೆ ಮಾಡಿದ್ರ ಪಡ್ ಕೇಳ್ತಾರ್ರಿ. ಹಂಗಂತ ನಾವ್ ಎರಡೂ ಇದ್ರಾಗನು ಮಾಡ್ಬೋದ್ರಿ, ಪಡ್ನು ಮಾಡ್ಬೋದ್ರಿ, ಈ ಕಡೆ ದೋಸೆನು ಮಾಡ್ಬೋದ್ರಿ. 2 in 1 ತರ ಇದು ರೆಸಿಪಿ ಐತಿ ನೋಡ್ರಿ. ಈ ಸೈಡಿಗೆಲ್ಲ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ.
ಇದು ಒಂದೇ ಸೈಡ್ ಬೇಯಿಸ್ಕೋಬೇಕ್ರಿ ದೋಸೆ. ನೋಡ್ರಿ ಯಾವ ತರ ಬಂದೈತ್ರಿ. ಕ್ರಿಸ್ಪಿನೂ ಅಷ್ಟೇ ಇರ್ತೈತ್ರಿ ದೋಸೆ. ದೋಸೆ ಕೂಡ ರೆಡಿ ಅದು ನೋಡ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಮರಿಲಾರ್ದೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೋಡ್ರಿ, ನಾ ಒಂದೆರಡು ದೋಸೆ ಹಾಕಿ ತೋರ್ಸಾತೀನಿ ನಿಮ್ಗೆ. ಸೂಪರ್ ಆಗಿ ರೆಡಿ ಆದ ನೋಡ್ರಿ ದೋಸೆ ಕೂಡ. ನೀವು ಒಂದ್ಸರ್ತಿ ಒಂದ್ಸರ್ತಿ ಈ ರೆಸಿಪಿ ಟ್ರೈ ಮಾಡ್ರಿ, ಸೂಪರ್ ಆಗಿ ಬರ್ತೈತ್ರಿ.